ನಿರ್ದೇಶಕರು ರೀಸೆಂಟ್ ಆಗಿ ಶ್ರೀನಗರ ಹೋಗಿ ಬಂದ್ವಿ ನೀವು ವಿಡಿಯೋ ನೋಡಿದ್ವಿ ಅದಾದ್ಮೇಲೆ ನೀವು ಯಾರಿಗೂ ಸಿಕ್ಕಿರಲಿಲ್ಲ ಸೊ ಖುಷಿ ವಿಚಾರ ಸೊ ಆ ಘಟನೆಯಿಂದ ಶುರು ಮಾಡಿ ಶ್ರೀನಗರ ಆ ಘಟನೆ ನಡೆಯೋಕ್ಕೆ ಆ್ಯಕ್ಚುಲಿ ನಮ್ಮದು ಪ್ಲ್ಯಾನಿಂಗಲ್ಲಿ ಇರಲಿಲ್ಲ ಶ್ರೀನಗರ ಅನ್ನೋದು ನಾವು ಇಲ್ಲಿಂದ ಆ ಸಾಂಗ್ನ ಪ್ಲ್ಯಾನ್ ಮಾಡಿದಾಗ ಲೇ ಲಡಾಖ್ ಹೋಗಬೇಕು ಅಂದರೆ ಒಂದು ಐದಾರು ಜಾಗಗಳನ್ನ ಇದು ಮಾಡಿದ್ವಿ ಒಂದು ರಾಜಸ್ಥಾನ ಜೈಪುರೋ ಇನ್ನೊಂದು ಬಂದು ತಾಜ್ ಮಹಲ್ ಅಲ್ಲಿಂದ ಲೇಹ್ ಲಡಾಖ್ ಹೋಗ್ಬೇಕಂತ ಈ ಎರಡರದು ಶೂಟಿಂಗ್ ಮುಗಿಸ್ಕೊಂಡ್ವಿ ಆದಮೇಲೆ ಡೆಲ್ಲಿಗೆ ಬಂದು ಇಳಿತೀವಿ ಬ ನೈಟು ನೈಟೆಲ್ಲ ಅಲ್ಲೇ ಇದ್ದು ವೆಯ್ಟ್ ಮಾಡಿ ಅರ್ಲಿ ಮಾರ್ನಿಂಗ್ ಏಯ್ಟ್ ಏಯ್ಟ್ ತರ್ಟಿ ಫ್ಲೈಟು ಸರಿ ಅಂತ ಅಂದ್ಬಿಟ್ಟು ಲೇಟಾಗಿ ಹೋಗುತ್ತೆ ಆವಾಗ ಧ್ರುವದು ಇನ್ನೇನು ಫ್ಲೈಟ್ ಮಿಸ್ ಒಂದು ಸಿಚುವೇಶನು ನಾವು ಕೂತಿರೋ ಜಾಗದಲ್ಲೇ ಇನ್ನೂ ಒನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು ಆಗಂದಾಗ ಇಲ್ಲ ಇನ್ನು ಹಂಗಿದ್ರು ಒನ್ ಅವರ್ ಲೇಟ್ ಆಗ್ತಾ ಇದೆಯೆಲ್ಲ ನಮ್ಮರೋ ಗ ಗೇಟಲ್ಲಿ ವೇಟ್ ಮಾಡ್ತಿದ್ರೆ ಅವ್ರನ್ನ ಕರೆಸ್ಬೇಕಂತಂದ್ಬಿಟ್ಟು ಎಲ್ಲರೂ ನಮ್ಮದೆಲ್ಲ ಟೀಮೆಲ್ಲ ನಾವು ಕೇಳ್ಕೊಂಡಾಗ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿಸಿ ಪುನಃ ಡೋರೆಲ್ಲ ಕ್ಲೋಸ್ ಆಗಿತ್ತು ಇದ್ರದ್ದು ಫ್ಲೈಟ್ದು ಸರಿ ಅಂತಂದ್ಬಿಟ್ಟು ಇವರು ಮತ್ತು ಮುತ್ತು ಇಬ್ಬರು ಬಂದರು ಒನ್ ಅವರ್ ಲೇಟು ಆದ್ರೂ ಒಳಗಡೆ ಒಂದು ನಾನು ಫಸ್ಟ್ ನಾನು ಇಷ್ಟು ದಿನದಲ್ಲಿ ಓಡಾಡಿರೋದ್ರಲ್ಲಿ ಅಷ್ಟು ಲೇಟ್ ಆದ್ರೂ ಒಳಗಡೆ ಕರೆಸ್ಕೊಂಡಿದ್ದು ಬಂದು ಒಳಗಡೆ ಕುಂತ್ಕೊಂಡ್ವಿ ಆಫ್ ಆಗುತ್ತೆ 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 ಅಂತ ಕಾದ್ವಿ ಒನ್ ಅವರ್ ಆಗಲಿಲ್ಲ ಅದಾದಮೇಲೆ ಫ್ಲೈಟ್ ಹೊರಡ್ತಾ ಇಲ್ಲ ಕ್ಯಾ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಲ್ಲಿಗೆ ಹೋಗೋದು ಅಂತಂದ್ಬಿಟ್ಟು ಸರಿ ನಮ್ಮದು ಎರಡೇ ದಿನದ ಶೂಟ್ ಆಗಿದ್ದು ಇನ್ನೂ ನಾಲ್ಕು ದಿನದ ಶೂಟ್ ಬ್ಯಾಲೆನ್ಸ್ ಇತ್ತು ಎಲ್ಲಿ ಹೋಗೋದು ಯಾಕೆಂದರೆ ಅಲ್ಲಿ ಆ ಸಾಂಗ್ಗೆ ಅಂತಲೇ ಅಂದ್ಕೊಂಡು ಹೋಗಿರುವಂಥದ್ದು ಸರಿ ಅಂತನ್ಬಿಟ್ಟು ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಪ್ರೊಡ್ಯೂಸರ್ಗೆ ಹೇಳಿದ್ವಿ ಈಗ ಎಲ್ಲ ನಮ್ಮ ಟೀಮ್ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಕಾಶ್ಮೀರ ಹೋಗೋದು ಅಂತಂದ್ಬಿಟ್ಟು ಅಲ್ಲೇ ಡಿಸೈಡ್ ಮಾಡ್ಕೊಂಡ್ವಿ ನಮ್ಗೆ ಏನು ಫ್ಲೈಟ್ ಕ್ಯಾನ್ಸಲ್ ಆಗಿತ್ತು ಅವ್ರೇನು ಮಾಡಿದ್ರು ನಮಗೆ ಸಾಯಂಕಾಲ ನಾಲ್ಕೂವರೆ ನಾಲ್ಕು ಮೂವತ್ತಕ್ಕೆ ಒಂದು ಫ್ಲೈಟು ಮತ್ತು ಸಿಕ್ಸ್ ಫೈವ್ಗೆ ಒಂದು ಫ್ಲೈಟ್ ಇತ್ತು ಅದರಲ್ಲಿ ಒಂದು ಫ್ಲೈಟಲ್ಲಿ ಹದಿನಾಲ್ಕು ಜನ ಇನ್ನೊಂದು ಫ್ಲೈಟಲ್ಲಿ ಹದಿನಾರು ಜನ ಒಟ್ಟು ಮೂವತ್ತು ಜನ ಹೋಗಿದ್ದಿದ್ದು ಫೋರ್ ತರ್ಟಿ ಫ್ಲೈಟ್ಗೂ ಒಂದಷ್ಟು ಜನ ಹೊರಟರು ನಾವು ಸಿಕ್ಸ್ ತರ್ಟಿ ಫ್ಲೈಟಲ್ಲಿ ನಾನು ಧ್ರುವ ಎಲ್ಲರೂ ಒಂದು ಸಿಕ್ಸ್ ತರ್ಟಿ ಫ್ಲೈಟಲ್ಲಿದ್ವಿ ಒಂದು ಹದಿನಾರು ಜನ ನನ್ನ ಇಡೀ ಲೈಫಲ್ಲೂ ಅಂಥದ್ದೊಂದು ಇದನ್ನು ನೋಡಿಲ್ಲ ಯಾಕೆ ಅಂತಂದರೆ ಒಂದು ಇಪ್ಪತ್ತೆರಡು ನಿಮಿಷ ಎಲ್ಲರೂ ಜೀವನ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ವಿ ಅಂದ್ರೆ ನಾವು ಅನ್ಕೊಂಡಿದ್ದು ಆದ್ರೆ ಎಲ್ಲರೂ ನನಗೆ ತುಂಬಾ ಜನ ಫೋನ್ ಮಾಡ್ತಾ ಇದ್ರು ನೀ ಅದ್ರ ಬಗ್ಗೆ ಏನಾದರೂ ಒಂದು ನೀವು ಮಾತಾಡಿ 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 ಅಂತ ಬದುಕು ಬಂದಿದ್ದೀವಿ ಅನ್ನೋದೇ ಒಂದು ಖುಷಿ ವಿಚಾರ ಅದನ್ನು ತಗೊಂಡು ಮಾತಾಡಿಕೊಂಡು ನನಗೆ ಅದನ್ನು ಮಾತಾಡೋದು ಇಷ್ಟ ಇರಲಿಲ್ಲ ಬಟ್ ಇವತ್ತು ನೀವು ಕೇಳಿದ್ದೀ ಕೇಳ್ತಾ ಇದ್ದೀನಿ ಆ ಇಪ್ಪತ್ತೆರಡು ನಿಮಿಷ ನಾವು ಅದರೊಳಗಡೆ ಹೆಂಗ್ ಬದುಕಿದ್ದೀವಿ ಅನ್ನೋದು ನಿಮಿಷ ಇಪ್ಪತ್ತೆಂಟು ನಿಮಿಷವೂ ಏನೋ ಯಾಕೆಂದ್ರೆ ಇದ್ದಕ್ಕಿದ್ದಂಗೆ ಒಂದು ಎಂಟೊಂಬತ್ತು ಸಾವಿರ ಅಡಿ ಕೆಳಗಡೆ ಒಟ್ಟೋಗುತ್ತೆ ಅದು ಒಂಥರ ಗಾಳಿಪಟ ಆರ್ದಂಗೆ ಬ ಆರ್ತಾಯಿತ್ತು ಆ ನ ಹೇಳೋಕ್ಕೂ ಆಗೋಲ್ಲ ಒಂದೊಂದು ಸತಿ ನಮ್ಮೆಲ್ಲರೂ ಕಣ್ಣಲ್ಲೂ ನೀರಿತ್ತು ಅವತ್ತು ನನ್ನ ಪಕ್ಕದಲ್ಲಿ ಬ ಸ್ವಾಮಿ ಕೂತಿದ್ರು ಅವ್ರ ಪಕ್ಕದಲ್ಲಿ ಹೀರೋಯಿನ್ ಕೂತಿದ್ದರು ನಾನು ಪಕ್ದಲ್ಲಿರೋನ್ನ ನೋಡಿದ್ರೆ ಅವರೇನೋ ಧೈರ್ಯವಾಗಿದ್ದಾರೆ ಅಂತಂದರೆ ಯಾರೂ ಧೈರ್ಯವಾಗಿಲ್ಲ ಹೀರೋಯಿನ್ ಆಲ್ರೆಡಿ ಮೆಸೇಜ್ ಮಾಡಿದ್ಲು ಅವ್ರ ಅಪ್ಪ ಅಮ್ಮನ್ಗೆ ನಾವೆಲ್ಲರೂ ಸತ್ತೋಗ್ತಾ ಇದ್ದೀವಿ ಬ ಅಮ್ಮ ಅಪ್ಪ ನಮ್ಗೆ ನಾವೇನಾದರೂ ತಪ್ಪು ಮಾಡಿದರೆ ನಮ್ಮನ್ನೆಲ್ಲ ಕ್ಷಮಿಸ್ಬಿಡಿ ಅಂತಂದ್ಬಿಟ್ಟು ಮೆಸೇಜು ಕೂಡ ಟೈಪ್ ಮಾಡಿ ಜೋರಾಗಿ ಹೇಳ್ತಾ ಇದಾರೆ ನಮಗೆ ಎಲ್ಲರ ಕಂಡಲ್ಲೂ ನೀರಿದೆ ನಮಗೆಲ್ಲರಿಗೂ ಜ್ಞಾಪಕ ಬಂದಿದ್ದೇನೆಂದರೆ ನಮ್ಮ ಅಪ್ಪ ಅಮ್ಮ ನಮ್ಮ ನನ್ನ ಹೆಂಡತಿ ನನ್ನ ಮಗು ಎಲ್ಲಾರ್ಗು ಪ್ರತಿಯೊಬ್ಬರೂ ಆ ಒಂದು ಇಪ್ಪತ್ತೆರಡು ನಿಮಿಷ ಹೆಂಗೆ ಅದರೊಳಗಡೆ ಕೂತಿದ್ದೀವಿ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ ಆ ದೇವರೇ ನಮ್ಮನ್ನು ಕಾಪಾಡಿರೋದು ಒಂದು ಪುನರ್ಜನ್ಮ ನಮಗೆಲ್ಲಾರದು ಆ ಅಲ್ಲಿ ಇದ್ದವರಲ್ಲಿ ಯಾರ್ದೋ ಒಬ್ಬೊಂದು ಆಯುಸ್ ಗಟ್ಟಿಯಾಗಿತ್ತು ಅನಿಸುತ್ತೆ ನಾವೆಲ್ಲ ಬದುಕೊಂಡಿದ್ದೀವಿ ನಿಮ್ಮ ಮುಂದೆ ಕೂತ್ಕೊಂಡು ಹೇಳ್ತಾ ಇದ್ದೀವಿ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು ನಿಮ್ಮೆಲ್ಲರ ಆರೈಕೆನೇ ಇವತ್ತು ನಾವೆಲ್ಲರೂ ಇರೋದಕ್ಕೆ ಒಂದು ಇದೆ ಅಂತ ಹೇಳ್ತೀವಿ